ಇನ್ನೇನಣ್ಣ, ಊಟ ಆಯ್ತಾ? ಹ್ಞೂ ಆಯಿತು. ಏನು ಕಸ್ಟಮರ್ಗಳೇ ಇಲ್ಲ ಇವತ್ತು? ಇಷ್ಟ ಗಂಟ ಬಂದ್ರಲ್ಲ, ನೀನೇನು ಇಷ್ಟೊತ್ತು ಗಂಟೆ ಏನು ಮಾಡ್ತಿದ್ದೆ? ಬಿರ್ನು ಬರ್ಬೇಕು ತಾನೆ. ಅವ ಅಣ್ಣ ಕೇಳ್ತಿತ್ತು ಗೋವಿಂದಣ್ಣ. ಏ ಗೋವಿಂದಣ್ಣ ಕೇಳಿದೆ, ಒಂದು ಸ್ವಲ್ಪ ಲೇಟಾಗಿ ಬರ್ತೀನಿ ಇವತ್ತು, ಸೊಸೈಟಿನ ಅಕ್ಕಿ ತೆಗ್ದಿತ್ತೆ, ಎಬ್ಬೆಟ್ ಕೊಟ್ಟು ಬಂದಿತ್ತು ನಮ್ಮವ್ವ, ಅದಕ್ಕೆ ಸೊಸೈಟಿನ ಅಕ್ಕಿ ತೆಗ್ಕೊಂಡು ಬರೋಕೆ ಅಂತ ಹೋಗಿದೆ. ಹೇಳ್ಕ ಹೋಗಿದ? ಸರಿ ಬಿಡು. ಊಟ? ಹ್ಞೂ ಮಾಡ್ಕೊ ಬಂದೆ. ಬರೋದಕ್ಕೆ ಅನ್ನ ಅಡುಗೆ ಮಾಡಿತ್ತು, ಊಟ ಮಾಡ್ಕೊ ಬಂದೆ. ನೀನು ಮಾಡ್ದ? ಹಾಂ ಮಾಡ್ದೆ ಕಣಣ್ಣ. ಸರಿ ಕಣ ಮರೆಯ, ಆಯಿತು. ನೀನು ಆ ಕಡೆಗೆ ಹೋಗು, ಮತ್ತೆ ನಾನು ಇಲ್ಲಿರ್ತೀನಿ. ಹಾಂ ಸರಿ ಸರಿ. ಯಾರು ಇಲ್ವಲ್ಲ, ಮಾತಾಡೋಣ, ಬಂದ್ರೆ ಹೋಗ್ತಾಯ್ತದೆ. ಅಲ್ಲ ಯಾತಕ್ ಬೇಕು ಮಾತಾಡೋದು ನಿಂತಾರೆ ಅಂತ, ಅದ್ಯಾರೋ ನಿಂತ್ಕೊಂಡಾರು ಅಂತ. ಸರಿ ಸರಿ, ಆಯ್ತು ಬಿಡು.
ಏನಪ್ಪ, ಏನೋ ನಿಂತ್ಕೊಂಡು ನೋಡ್ತಾ ಇದ್ದೀರಿ? ಹೋಗಿ ಕೆಲಸ ನೋಡೋಕೆ ಹೋಗಿ.
ಓ ಮಗ, ಚೆನ್ನಾಗಿದ್ದೀರಾ?
ಏನು ಏನು ಅವನು ಇವನು ಅಂತ ಮಾತಾಡಂಗಿಲ್ಲ, ಈ ಅಂಗಡಿ ಓನರ್ ನಾನು.
ಅಯ್ಯೋ ಇದ್ಯಾಕ್ಲ ಮಗ, ಇದ್ಯಾಕೆ ಗಾಡಿಯೇ? ಎಲ್ಲಾರು ಎತ್ಕೊಂಡು ಸಾಕಿಬೇಕಲ್ಲ ನಾವು.
ಅದಕ್ಕೆ ಅದಕ್ಕೆ ಏನು ಮಾಡ್ಬೇಕು ಈಗ? ಕುಣಿಸ್ಬಿಟ್ಟ ಸಂಬಳ ಕೊಡ್ಬೇಕಾ ನಿಮಗೆ?
ಏಯ್ ನಿನ್ನೆ ಯಾರ್ಲ ಕುಡಿಸ್ಬಿಟ್ಟು ಸಂಬಳ ಕೊಡು ಅಂತ ಕೇಳ್ದವ್ರು, ಇದಕ್ಕೆ ಹೆಂಗೆ ಮಾತಾಡಿಯ ನೀನು?
ಇನ್ನೇನು ನಿಂತ್ಕೊಂಡು ಪುರಾಣ ಹೊಡಿತಾ ನಿಂತಿದ್ದೀರಲ್ಲ, ನಮ್ಮ ಅಪ್ಪನ ತಾವು ಸಂಬಳ ಇಸ್ಕೊಳಕ್ಕಿಲ್ವಾ? ಪುಕ್ಸಟೆ ಮಾಡಿರ ಕೆಲಸವ ನೀವು? ಪುಕ್ಸಟೆ ಮಾಡಿರಣ್ಣ ನೀವು?
ಅಲ್ಲ ಕಣ ಮರೆಯ, ಯಾರಂಗಂದವ್ರಿಗೆ ಪುಕ್ಸಟೆ ಮಾಡ್ತೀವಿ ಅಂತವ, ಇದಕ್ಲ ಮಗ ಹಿಂಗೆ ಮಾತಾಡಿ ನೀನು? ಯಾರು ಕಸ್ಟಮರ್ ಇಲ್ವಲ್ಲಪ್ಪ, ಅದಕ್ಕೆ ನಿಂತ್ಕೊ ಮಾತಾಡ್ತಿದ್ದೆ ಕಣ್. ಸುಮ್ಕಿರ್ ಮಗ, ಇದಕ್ಕೆ ಮಗ ಹಿಂಗೆಲ್ಲ ಮಾತಾಡ್ಬಿಡ್ದು ಕಣಪ್ಪ. ಈಗ ಯಾರು ಪುಕ್ಸಟೆ ಯಾರು ತಾನೇ ಇವತ್ತಿನ ಕಾಲದಲ್ಲಿ ಸ್ವಾಭಿಮಾನದಿಂದ ಬದುಕ್ತಾರೆ ಅಂಥದ್ರಲ್ಲಿ ಕೆಲಸ ಮಾಡ್ತಾರೆ, ಸಂಬಳ ಯಾರು ಇಸ್ಕೊಳಕ್ಕೆ ಇದು ಮಾಡೋದು ಮಗ? ನಾವು ಮಾಡೋ ಕೆಲಸಕ್ಕಾರೆ ನಾವು ನಿಯತ್ತಾಗಿರ್ಬೇಕಲ್ವಾ?
ನಿಯತ್ ನೋಡ್ತೇವ್ನಿ, ಅರ್ಧ ಗಂಟೆ ಆಯಿತು ನಿಂತ್ಕೊಂಡು ಮಾತಾಡಕ್ಕಿರ್ತೀನಿ ನೀವು. ಹಿಂಗಾದ್ರೆ ಹೆಂಗೆ? ಬರೋ ಕಸ್ಟಮರ್ಗಳು ನಮ್ಮ ಅಂಗಡಿಗೆ ಬರಬೇಡ್ದಾ? ಒಂಚೂರ ಶಿಸ್ತು ಮೇಂಟೈನ್ ಮಾಡಿ. ಏನು ಯಾರು ಕೊಟ್ಟು ಮಾತಾಡಂಗೆ ಮಾತಾಡ್ರಿ? ಈ ಅಂಗಡಿ ಓನರ್ ನಾನು.
ಅಯ್ಯೋಲೋ ಮಗ, ನಾವು ಅಂದ್ವಲ್ಲ, ನೀನು ಸರಿ ಬಿಡು, ಚೆನ್ನಾಗಿ ಮಾತಾಡ್ತೀಯ. ಹ್ಞೂ ಅಲ್ಲ ಕಣಪ್ಪ, ಪಾಪ ನಿಮ್ಮ ಅಪ್ಪ ನಿಮ್ಮ ನಿಮ್ಮ ಅಯ್ಯ ಗಿಯ್ಯ ಎಲ್ಲವ ಅಷ್ಟು ಒಳ್ಳೆಯವರು, ನೀನೇ ಹಿಂಗೆ ಮಾತಾಡಿ.
ಓ ಪರವಾಗಿಲ್ವಲ್ಲ ಹಂಗಂದ್ರೆ ಕೆಟ್ಟವನ? ಪರವಾಗಿಲ್ಲ, ಸುಮಾರಾಗಿ ಮಾತಾಡ್ತೀರಿ ಕನ್ನಡ ನೀವೇ.
ಹಂಗಲ್ಲ ಕಣಪ್ಪ, ನೀನು ಕೆಟ್ಟವ್ರು ಅಂತ ಅಂದವ್ರು ಯಾರು? ಇದು ಯಾಕೆ ಹಿಂಗೆ ಮಾತಾಡ್ತಾ ಇದೀಯ ನೀನು? ನೀನು ಮಾತಾಡ್ತಾರೋ ಮಾತ್ಕೊಂಡು ನಿನಗೆ ಸರಿ ಅನ್ಸವ?
ಈಗ ಏನೀಗ ಏನಣ್ಣ ಈಗ?
ಏನು ಇಲ್ಲ ಕಣಪ್ಪ, ಈಗ ಏನು ಅಂತ ಅಂದ ನಾವು ಏನಂದ ಹೇಳು? ನಾವೇನಾರು ಹೇಳಿದ್ವಾ? ಯಾರು ಕಸ್ಟಮರ್ ಬಂದಾಗ ಹೋಗಕ್ ನಮ್ಗೆ ಗೊತ್ತಿರಲಿಲ್ಲ ಮಗ, ನಿನ್ ಕೈಲಿ ಹೇಳ್ಸ್ಕೋಬೇಕಾ ನಾವು ಹೋಗಕ್ಕೆ?
ಜಾಸ್ತಿಯಾ ಮಾತುಕತೆ ಮುಗಿಸ್ಬಿಟ್ಟು ಬಿರ್ಬಿರ್ನ ಹೋಗೋಣ, ಅದೇನು ನೋಡೋಣ.
ಸರಿ ಆಯ್ತು ಬಿಡೋ ಮರೆ, ಆಯ್ತು.
ಅರಯ್ಯ ಗಿರಯ್ಯ ಅನ್ಬಿಡಕಣ್ಣ ನೀನು. ಏ ಇದೇನು ಗಲಾಟೆ ಮಾಡ್ತಾ ನಿಂತಿದ್ದೀರಿ?
ಅಣ್ಣ ಈಗ ತಾನೇ ಅಣ್ಣ ಅದೇ ಒಂಚೂರ ಲೇಟಾಗಿ ಬರ್ತೀನಿ ಅಂತ ಹೇಳಿತಂತಲ್ಲ, ನಿಮ್ಮ ಕುಟೆ ಹೇಳ್ಬಿಟ್ಟು ಅಕ್ಕಿಗೆ ಅಕ್ಕಿಯಾರು ತೆಗೆದು ಮಡ್ಗಕ್ಕೆ ಹೋಗಿತ್ತಂತಲ್ಲ, ಬತ್ತು ಈಗ ನಾನು ಎಲ್ಲಿಗೆ ಹೋಗಿದ್ದಾನೆ ಇಷ್ಟೊಂದು ಲೇಟ ಅಂತ ಮಾತಾಡ್ತಾ ನಿಂತಿದ್ದೋ. ಇವನು ಬಿಮಲ್ ಬಂದ್ಬಿಟ್ಟು ಏಕ್ತಮು ಬಾಯಿಗೆ ಬಂದಾಗ ಮಾತಾಡ್ತಾನೆ ಕಣಣ್ಣ. ಈಗ ನಾ ಕೆಲ್ಸಕ್ಕಿವೆ ಅಂದ್ಬಿಟ್ಟು ಏನಾದ್ರು ಅನ್ಸ್ಕೊಳಕ್ಕಾಗದ?
ಅರ್ಧ ಗಂಟೆ ಅಂತ ಮಾತಾಡ್ತಾ ನಿಂತಾರೆ ಕಣಪ್ಪ. ಹಿಂಗಾರೆ ಬರೋ ಕಸ್ಟಮರ್ಗಳು ಬಂದಾರ? ಸರಿ, ನೀನೇ ಒಂದ್ಲ ಕೇಳಕ್ಕಾದೆಲ್ಲನ್ವೇ? ಏನಪ್ಪ ಹಿಂಗಂತೀಯ, ನನ್ಗೆ ಅಧಿಕಾರ ಇಲ್ವಾ? ಒದ್ದಾದ್ರೆ ಮಕ ಸೇರಿಸಿ ಹೆಂಗೆ ಓದಿತೀನಿ ಗೊತ್ತಿಲ್ಲ. ದರ್ದ್ರ ಬಡ್ಡೆ ನೀನು ಇಲ್ಲಿ ಬಂದು ದರ್ಪ ತೋರು ಅಂತ ಹೇಳ್ತಿದಾರಲ್ಲ, ಯಾರು ಅನ್ಕೊಂಬಿಟ್ಟಿದ್ದಿಲ್ಲ ಅವ್ರನ್ನ. ಇವತ್ತು ಒಂದು ಅಂಗಡಿ ಇದ್ದಿದ್ದನ್ನ ಮೂರು ಅಂಗಡಿ ಮಾಡೋಕ್ಕೆ ಸಹಾಯ ಮಾಡಿರೋಕಲ್ಲ ಅವರು. ಎಲ್ಲ ಮಾತಾಡ್ತಾಯಿದ್ದೀನಿ ನೀನು? ಅವರು ಕಷ್ಟಪಟ್ಟು ದುಡ್ದಿರೋದಕ್ಕೆ ಕಲ ಇವತ್ತು ನಾನು ಮೂರು ಅಂಗಡಿ ಮಾಡಿ ನಿಮಗೆಲ್ಲವ ಕೂಟ್ರು ಪ್ಯಾಂಟು ವರ್ಕ್ಲು ಪ್ಯಾಂಟು ಏನೋ ತಗೊಡಕೈತಿರೋದು. ಕ್ಯಾಪೆಲ್ಲ ಸೇರ್ಸಿ ಹೊಡ್ಬಿಡ್ತೀನಿ ನಿನಗೆ.
ಅಯ್ಯೋ ಬಿಡೋಣ, ಪಾಪ ಗೊತ್ತಾದದೋ ಇಲ್ವೋ ಅತ್ತಗೆ, ಪರವಾಗಿಲ್ಲ ಬೈಬೇಡಿ.
ಆಯಿತು ಕಲ ಮಗ, ಇವನೇನಿಲ್ಲ ಇವನು ಲವ್ ಅವ್ರನ್ನ ನನ್ನ ಸ್ವಂತ ತಮ್ಮದಿರೋ ಅಂತ ನೋಡ್ಕೊಂಡಿರೋದು ನಾನು ಅಂಗಡೀಲಿ, ಗೊತ್ತಾ? ಅವ್ರನ್ನೇನು ಬೇರೆ ಅನ್ಕೊಂಬಿಟ್ಟಿದ್ದೀನಿ, ಗತ್ತಿಗೆಟ್ಬಿಟ್ಟು ಬಂದಿದ್ದಾರಲ್ಲ ಅವರು. ಹಾಂ, ಏನು ನಾವು ಅವ್ರು ಕೆಲಸ ಮಾಡ್ತಾರೆ, ನಾವು ಸಂಬಳ ಕೊಡ್ತೀವಿ ಅಷ್ಟೇ. ಅದರಲ್ಲಿ ಏನು ಹೆಚ್ಚು ಕಟ್ಗೆ ಏ ಅದರಲ್ಲೇನಿಲ್ಲ. ನಾ ಕೆಲಸಗಾರರು ಅಂತ ನೋಡ್ಕೊಂಡಿಲ್ಲ ಕಲ. ನಾನುವೇ ಗಾರೆ ಕೆಲಸ ಮಾಡೀವಿ, ಕಲ್ಲು ಒತ್ತೀನಿ ಮಣ್ಣು ಒತ್ತೀನಿ, ಆ ಕಷ್ಟ ಏನು ಅಂತ ಗೊತ್ತು. ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತ ನನಗೂ ಗೊತ್ತು ಕಲ. ನಾನು ಆ ಥರ ನೋಡ್ಕೊಂಡಿದ್ದಲ್ಲ ಅವ್ರನ್ನ. ಹೇಳ್ರಲ್ಲ ಮಗ, ನನಗೆಲ್ಲ ನೋಡ್ಕೊಂಡಿದ್ದೀರ ನೋಡ್ಕೊಂಡಿದ್ದಲ್ಲ
ಇಲ್ಲ ಬಿಡು ಗೋವಿಂದಣ್ಣ, ನೀನೇನು ಅಂತ ನಮ್ಗೆ ಗೊತ್ತಿಲ್ವಣ್ಣ. ನಾವು ಯಾವತ್ತೂ ಅಂಗಡಿಯ ಬೇರೆ ಅಂಗಡಿ ಅಂತ ಅನ್ಕೊಂಡಿಲ್ಲ ಕಣಣ್ಣ. ನಮ್ಮ ಸ್ವಂತ ಅಂಗಡಿ ಅನ್ಕೊಂಡು ಎಂಟು ಗಂಟೆಗೆ ನಾವು ಅಂಗಡಿಯಿಂದ ಹೋಗ್ಬೇಕು ಅಂದ್ರೆ ಒಂಬತ್ತು ಗಂಟೆ ಒಂಬತ್ತುವರೆ ಗಂಟೆ ಇರ್ತೀವಿ. ಯಾಕೆ ಹೇಳು, ನಮ್ಮ ಅಂಗಡಿ ನಮ್ಮ ಗೋವಿಂದಣ್ಣ ಚೆನ್ನಾಗಿರ್ಲಿ ಅಂದ್ಬಿಟ್ಟು.
ಗೊತ್ತಾಯ್ತಲ್ಲ? ಒಂದು ದಿವಸ ತಿರುಗ್ಕೊಂಡಿಲ್ಲ ಅಂಗಡಿ ದಿಕ್ಕ ನೀನು ಬಡಿಯನ್ನೇ ಬಂದಾನಿ ಈಗ ದರ್ಪ ತೋರಕ್ಕೆ. ಅವ್ರಿಗಿರೋ ಅಧಿಕಾರವೂ ನಿನಗಿಲ್ಲ. ಕಾಲೇಜಲ್ಲಿ ಓದಿ ಫೇಲ್ ಆಗ್ಬಿಟ್ಟು ಬಂದಿರೋ ಕೆಲ್ಸಕ್ಕೆ ನೀನು ನೀನೇನು ಸ್ವಂತ ಅಂಗಡಿ ಅಂತ ನೀನು ಬರೋ ಬರೋಕೆ ಕೂಡ್ದು ಇಲ್ಲಿ ಇಲ್ಲಿ ಬರ್ಬೇಕಾ ನೀನು ಕೆಲಸಗಾರ ಅನ್ಕಡೆ ಬರಬೇಕು, ಆಯಿತಾ? ಹೋಗಲ್ಲಿ ಸಾಮಾನು ತಂದೀವ್ನಿ, ಆಟೋದಲ್ಲಿ ಹಂಗೆ ಇಳಿಕ ಬರೋಕೆ ಹೋಗಿ. ಏನಪ್ಪ ಹಿಂಗಂತೀಯ ನೀನು? ಅವ್ರ ಮುಂದ್ಗಡೆ ಎಲ್ಲ ನನಗೆ ಅವಮಾನ ಮಾಡಿಯಪ್ಪ. ಹಂಗಾರೆ ನಾನೇನು ನಿನ್ನ ಮಗ ಅಲ್ವಾ? ನಿನ್ನ ಮಗ ಅಲ್ವಪ್ಪ ನಾನು? ಹ್ಞೂ, ನಿನಗೆ ಅವರೇ ಹೆಚ್ಚಾಗ್ಬಿಟ್ರ? ಹ್ಞೂ, ನನಗೆ ಅವರೇ ಹೆಚ್ಚು. ಮುಚ್ಕೊಂಡು ಹೋಗಿ ಆಟೋದಲ್ಲಿ ಸಾಮಾನವೇ ತದ್ದಿ ಒಳಗೆ ಮುಡ್ಗೋಲ್ಲ.
ಅಯ್ಯೋ ಬಿಡು ಗೋವಿಂದಣ್ಣ, ಅವ್ನಿಗೆ ಏನು ಗೊತ್ತದದು ಪಾಪ. ಈ ಕೆಲ್ಸಕ್ಕೆ ಬಂದಾನೆ, ಅವ್ನಿಗೆ ಏನು ಗೊತ್ತು ಬಿಡೋಣ, ನಾವು ತತ್ತೀವಂತೆ, ನಾವು ಕೆಲ್ಸಗಾರ್ರು ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಇವನು ಕಲಿಬೇಕು ಕೆಲಸಕ್ಕೆ ಸುಮ್ಕಿರ್ ಮಗ, ಕೆಲಸ ಕಲಿಬೇಕು. ಇವನ್ನ ಆರಾಮಾಗಿರ್ಲಿ ಅಂತ ತಿರ್ಕೊಂಬಿಟ್ಟಿದ್ಕೆ ಇವತ್ತು ನನಗೆ ಸರಿಯಾದ ಮಾಡ್ದ. ಸುಮ್ಮನೆ ನಿಂಗೆ ಗೊತ್ತಾಗಕ್ಕಿಲ್ಲ. ಓಲಾ ಸರಿ ಬಿಡು, ಆಯಿತು ಹೋಯ್ತೀನಿ. ನೀನೇನು ಗಾಡಿಯ ನೀನು? ಎಲ್ಲರೂ ಮುಂದ್ಗಡೆ ಅವಮಾನ ಮಾಡೋದು ನೋಡು ಹೆಂಗೆ ಮಾಡ್ತಾನೆ ಅಂತ. ಥೂ, ಅದಕ್ಕಿಂತ ಕೆಲ್ಸಕ್ಕೂ ಬರೋಕಿಲ್ಲ ಏನೂ ಇಲ್ಲ. ಏನ್ಲ ಏನಂಗೆ ಒಣಗಟ್ಟಿ ಬಂದ್ರೆ ಕ್ಯಾಪಾಲ ಸೇರ್ಸೋದ್ಬಿಡ್ತೀನಿ ದರ್ದ್ರ ಬಡಿ ಅಂದೆ ನಿನಗೆ. ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ, ಮಕ್ಕ ಕಿತ್ತೋಗಂಗೆ ಲೋಪರ್ ಬಡಿ ಅದ್ನೇ. ಗಂಡು ಕುಟ್ಕೊ ಹೋಯ್ತಾನೆ, ಗಂಡು ಕುಟ್ಕೊಂಡು ಏನೋ ಕಡೆಯ ಮರುವಾದಿಂದ ಎತ್ಕೊಂಬಂದು ಎಲ್ಲ ಮಡ್ಗು ಆಟದಲ್ಲಿ ಇರೋವೆಲ್ಲನೂ ತಿಂದು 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 ತಿಕ್ಕಲ್ಲಿ ಚರ್ಬಿ ಬೆಳ್ಕೊಬಿಟ್ಟದ ನಿನಗೆ. ಮಗ ಲೋ ಬೇಜಾರು ಪಡ್ಕೊಬಿಡಕಲ್ಲ, ಅದಕ್ಕೆ ಏನೋ ಗೊತ್ತಾಕಿಲ್ಲ ಕನ್ ಸಿಕ್ರ.
ಅಯ್ಯೋ ಬಿಡೋಣ ಪರವಾಗಿಲ್ಲ ಅಣ್ಣ, ಪಾಪ ನಮ್ಮಿಂದ ಅವನಿಗೆ ಕಣ ಬೋದಿ ನೀನು ಬೇಡ ಕಣ, ಪಾಪ ಅವ್ನಿಗೇನು ಮಾತಾಡಬೇಡ. ನಾವು ಎತ್ಕೊಂಡು ಸಾಕಿರೋ ಮಗ ಏನೋ ಒಂದು ಮಾತು ಅಂದ್ಬಿಡ್ತು, ಅದಕ್ಕೆಲ್ಲ ನಾನು ಬೇಜಾರು ಮಾಡ್ಕೊಂಡ ನಾನು. ನನ್ನ ತಮ್ಮ ಆಗಿರ್ ನಾನೇನು ಸುಮ್ಮನೆ ಆಯ್ತಿಲ್ವಣ. ಬಿಡೋಣ ಆಯಿತು ಪರವಾಗಿಲ್ಲ ಪಾಪ. ಅದಕ್ಕೆ ಏನು ಗೊತ್ತದಣ್ಣ, ಅವನೇನು ಕೆಲಸ ಮಾಡಿದ್ರೆ ಸಿಕ್ಕಿಲ್ಲ, ಇಲ್ಲಿ ಕ್ಯಾಸಿಯರ್ ಆಗಿರ್ಲಿ ಬಿಡು.
ಯಾಕ ಸುಮ್ಕಿರ್ ಮಗ, ಕೆಲಸ ಕಲೀರಿ. ಪೇಲ ಕುಂತಾನೆ ಕಲವು, ಎಲ್ಲ ಸಬ್ಜೆಕ್ಟಲ್ಲಿ ಪೇಲಾಕ ಸೊನ್ನೆ ತಗೊಂಡು ಕೂತಾನೆ ಇವನು. ಇಲ್ಲಾರ ಜವಾಬ್ದಾರಿ ಕಲೀನಿಲ್ಲ ಅಂದ್ರೆ ಮುಂದಕ್ಕೆ ಕಷ್ಟ ಅಲ್ವಲ್ಲ ಮಗ. ಇಲ್ಲಾರು ಕಲ್ತ್ಕೊಳ್ಳಿ, ನನ್ನ ಕೆಲಸ ಅವನಾರು ಮಾಡಂಗೆ ಆಗ್ಬೇಕಲ್ವಪ್ಪ. ಇವತ್ತಿನ ಕಾಲದಲ್ಲಿ ಹೆಣ್ಣು ಕೊಡರ್ತಾನೆ ಹೆಂಗ್ಲ ಕೊಟ್ಟರು ಹೇಳಿ ನೀನೇ. ಒಂದು ಅಂಗಡಿ ಏನೋ ಒಂದು ಅಂಗಡಿ ಅದೇ ಮಡಿಕೊಂಡನೆ ಅಂದ್ರೆ ಅರೇ ಕೊಡ್ತಾರೆ, ಇಲ್ದಾರೆ ಹೆಣ್ಣು ಕೊಟ್ಟಾರ ಒಂದು ಗುಂಡ್ರಿಗೂ ಹಿಂಗೆ ತಿರ್ಕೊಂಡು ನಿಂತ್ಕೋಬೇಕು, ಜವಾಬ್ದಾರಿ ಇಲ್ದದ ನನಗೆ. ಅಕ್ಕೆ ಸುಮ್ಕಿರ್ ಕೆಲಸ ಕಲೀಲಿ ಅಂತ ಕತೆ. ಅವನ್ನ ಹಂಗೆ ಯೂಸ್ ಮಾಡಿದ್ರೆ ಸರ್ ಬರೋಕಿಲ್ಲ, ಕೆಲಸ ಮಾಡಲಿ. ನೀವು ಎಷ್ಟು ಕೆಲಸ ಮಾಡ್ತೀರಿ ಅಷ್ಟೇ ಮಾಡ್ಬೇಕು ಅವನು. ಏನಾರೇ ನೀವು ತಡ ಗೋವಿಂದಣ್ಣನ ಮಗ ಕುಣಿಸ್ಬಿಟ್ಟು ನಾವು ಕೆಲಸ ಮಾಡೋದು ಅನ್ನಂಗಿಲ್ಲ. ಆಮೇಲೆ ನಿಮ್ಮ ಕೆಲ್ಸಕ್ಕೆ ತೊಂದರೆ ಆಯ್ತದೆ ಹೇಳ್ತೇನೆ. ಅವ್ನ ಕೆಲ್ಸಕ್ಕೆ ಹಾಕೊಂಡು ಜೊತೆಗೆ ಕೆಲಸ ಮಾಡಬೇಕು ಆಯಿತಾ?
ಅಣ್ಣ ಪಾಪ ಬಿಡೋಣ ಅತ್ತಗೆ, ವೈದ್ಯನ ಯಾಕಣ ಹೊಟ್ಟೆ ಉರ್ಸಿ ಬಿಡೋಣ, ಬೇಡ ನಾವು ಮಾಡ್ಕತ್ತೀವಿ ನಾವು ಇಲ್ವಣ. ಪಾಪ ಆರಾಮಾಗಿರ್ಲಿ ಬಿಡು. ಆ, ನೋಡು, ನಮ್ಮ ಮನೆ ಬರೋ ನಮ್ಮ ಅಪ್ಪ ಅವ್ವ ಸಂಪಾದನೆ ಮಾಡಿದ್ರೆ ನಿನಗೆ ಅರ್ಕಸ್ ಮುರ್ಕಸ್ ಮಡಗಿದ್ರೆ ನಮಗೂ ಆರಾಮಾಗಿ ಇರ್ಬೋದಾಗಿತ್ತಾನೆ. ಅದಿಲ್ದವ್ದ ನಮ್ಮ ಪರಿಸ್ಥಿತಿ ಹಿಂಗಾಗಿರೋದು. ಏನೋ ಅವನ ಅದೃಷ್ಟನಾರು ಚೆನ್ನಾಗದೆ, ಅವನಾರು ಚೆನ್ನಾಗಿರ್ಲಿ ಸುಮ್ಕಿರಣ. ಪಾಪ ಏನೋ ಗೊತ್ತಾಯ್ಕಿಲ್ಲ, ಇನ್ನೇನು ಮಾಡಿ ಏನು ಮಾತಾಡ್ಬೇಡ ಕಣಣ. ಪಾಪ ಕುಂತ್ಕತಾನೆ, ಏನು ಅನ್ಬೇಡ ಕಣಣ.
ಗೊತ್ತಾಗಿಲ್ಲ ಕತೆ, ಸುಮ್ಮನಿಲ್ಲ ಮಗ, ನಿನಗೆ ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಮನಿರು. ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಗೊತ್ತು ಕತೆ. ಬಿಟ್ರೆ ನಿನ್ಗೂ ನನಗೂ ಇಬ್ರಿಗೂ ಬುದ್ಧಿ ಕಲಿಸ್ಬಿಡ್ತಾನೆ ಅಂತ ನನ್ನ ಮಗ ಅವನು. ಸಾಮಾನ್ಯದ ನನ್ನ ಮಗ ಅಲ್ಲ ಅವನು. ಬಡಿಯದ ಏನು ಅನ್ಕೊಬಿಟ್ಟಿದೀಯೇ, ಮೇಯಿಸ್ಬಿಡ್ತಾನೆ ಹಂಗೆ ಗೊತ್ತಾ? ಆ ನನ್ನ ಮಗನಿಗೆ ಎಲ್ಲ ಗೊತ್ತು ಕತೆ, ಸುಮ್ಮನಿರಲ್ಲ ಮಗ. ನೀವು ಬೇಜಾರು ಮಾಡ್ಕೊಬಿಡಿಕಲ್ಲ. ತಂದ್ಲ ಮಗ ಅಕ್ಕಿಯಾ?
ಹ್ಞೂ, ತಗೊಬಂದು ಮಾಡ್ಬಿಟ್ಟು ಬಂದೆ ಕಣ.
ಆ, ಊಟ ಊಟ ಮಾಡೋಗೆ ತಂದೀವನಲ್ಲಿ ಬಾಕ್ಸಲ್ಲಿ.
ಎಡ ಊಟ ಮಾಡ್ಕೊಬಂದ ಮನೇಲಿ?
ಮನೇಲಿ ನನ್ನ ತಂಗಿ ಬಂದಿತ್ತು, ತಂಗಿ ತಂಗಿ ಮಗ ಅಂದ್ಬಿಟ್ಟು ಮಟನು ಚಿಕನ್ ಎಲ್ಲ ಮಾಡಿದ್ರು. ಅದಕ್ಕೆ ಬಾಕ್ಸ್ ಕಕ್ಕ ತಗೊಬಂದೀನಿ, ಹೋಗಿ ತಿನ್ಕೋಗಲ್ಲ. ಓಲ ಮಗ ನೀನುವೇ.
ಏ ಬೇಡ ಬಿಡೋಣ, ಏ ನಾವು ತಿಂದೋಕತೆ, ನಮ್ಮ ಮನೇನು ಮಾಡಿದೋಕತೆ.
ಓ ನಿಮ್ಮನ್ನು ಮಾಡಕ್ಕಿಲ್ಲ, ನೀವು ಉಣ್ಣಕ್ಕಿಲ್ಲ ಅಂತ ಯಾರಲ್ಲ ಅಂದರು. ನೀವು ಅಚ್ಚುಕಟ್ಟಾಗೆ ಉಣ್ತೀರಿ ಕತೆ. ಏ ನಿಮ್ಮ ಮನೆ ಏನು ಇಲ್ದರೆ ಕಳ್ಸಿವಿ ಕಳ್ಸೋರೆ ಅಂತ ಅಂದ್ವಾ? ಏನೋ ಬುದ್ಧಿ ಕಲೀಲಿ ಕೆಲಸ ಕಲೀಲಿ ಅಂದ್ಬಿಡ್ತಾನೆ ಕಳ್ಸಿರೋದು. ಹೋಗ್ರಲ್ಲ ಆಯಿತು, ಈಗ ನಿಮ್ಮ ತಾವು ಏನೂ ಇಲ್ಲ ಅಂತ ಹೇಳಿದ್ವ ನಾವು. ಹೋಗಿ ಹೋಗಿ ಊಟ ಮಾಡ್ರು ಸರಿಗ ಹೋಗಿ. ಮಟನು ಚಿಕನು ಅನ್ನ ಗಿನ್ನ ಏನೋ ತಂದೀವಿ, ಹಾಕೊಟ್ಟದೆ ಕೆಂಪಮ್ಮ ಹಾಕೊಡ್ತು, ತಗೊಂಡು ಕೊಡ್ಲಾ ಅಂದ್ಬಿಟ್ಟು. ಹೋಗು ಹೋಗು ಹೋಗ್ಲ, ತಿನ್ಕೋಗಲ್ಲ.
ಹಾಂ ಸರಿ ಅಣ್ಣ, ಆಯಿತು.
ಇಳ್ಕ್ಲಾ ಇಳ್ಕ್ಲಾ.
ಪಾಪ ಗೋವಿಂದನೇ ಎಷ್ಟೊಂದು ಒಳ್ಳೇದು ನೋಡು.
ಅಣ್ಣ ದೇವ್ರಂತ ಮನ್ಸ. ನಾವೇ ಓದೋ ಟೈಮಲ್ಲಿ ಓದಿ ಒಂದು ಕೆಲಸ ಪಲ್ಸ ಅಂತ ತಗೊಂಡಿದ್ರೆ ಇವತ್ತು ನಮ್ಮ ಜೀವನ ಚೆನ್ನಾಗಿರೋದು ಕಲ ಮಗ. ಹ್ಞೂ ನೋಡು ಒಯ್ದ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತು, ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು ಕಲ.
ಯಾವ ಬೇಡ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡಿರೋದದ. ಬಾ ಬಾ, ಮಟನ್ ಚಿಕನ್ ಅಂತ ತಂದಿದಂತೆ ಊಟ ಮಾಡೋದ.
ಸರಿ ಮಗ, ಆಯಿತು ನಡ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.